ಹಾಯ್ ಎಲ್ರಿಗೂ ನಮಸ್ತೆ. ಹೋದ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ಒಂದು ಟೂ ಡೇಸ್ಗೆ ನಾನು ಊರಿಗೆ ಹೋಗಿದ್ದು ಬಂದಿದ್ದೀನಿ ಅಂತೇಳಿ. ಬಂದು ಎಲ್ಲ ಐಟಮ್ನ ಅದಾದ್ರ ಜಾಗಕ್ಕೆ ಎತ್ತಿಡೋಣ ಅಂತಲೂ ಕೂಡ ಎತ್ತಿಡ್ತಿದ್ದೀನಿ. ಹಾಗೆ ಬೆಣ್ಣೆನೂ ಕೂಡ ತೊಗೊಬಂದಿದ್ದೆ, ಅದನ್ನು ಇವತ್ತೇ ತುಪ್ಪ ಕಾಯಿಸೋಣ ಅಂತೇಳಿ. ಫ್ರೆಶ್ ಆಗಿರುವಂಥ ಬೆಣ್ಣೆ ಅಲ್ವಾ, ಪುನಃ ಫ್ರಿಜ್ಜಲ್ಲಿಟ್ಟು ಅದು ಎರಡು ದಿನ ಆದಮೇಲೆ ತುಪ್ಪ ಕಾಯಿಸೋ ಬದಲು ಫ್ರೆಶ್ ಆಗಿದ್ದಾಗಲೇ ತುಪ್ಪ ಕಾಯಿಸೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೊದಲು ಒಂದು ಎರಡು ಸಲ ಬೆಣ್ಣೆ ಕಾಯಿಸಿದಾಗ ತುಂಬ ಸೀಸ್ಬಿಡ್ತಾ ಇದ್ದೆ, ಇಲ್ಲ ಅಂದರೆ ಸ್ವಲ್ಪ ನಿನ್ನ ಹಸಸಿ ಇರಬೇಕಾದ್ರೇ ಬೆಣ್ಣೆನ ಆಫ್ ಮಾಡಿಬಿಡ್ತಿದ್ದೆ. ಇವಾಗ ಒಂದು ಮೂರ್ನಾಲ್ಕು ಸಲದಿಂದ ಪರ್ಫೆಕ್ಟಾಗೂ ಬರ್ತಿದೆ. ಮತ್ತು ನಮ್ಮನೆಯವ್ರಿಗೆ ತುಪ್ಪನ ಅವ್ರಿಗೆ ಒಪ್ಸೋದಕ್ಕಾಗಲ್ಲ, ಚೆನ್ನಾಗಿ ಕಾಯಿಸಿದ್ದೀನಿ ಅಂತ. ಈಗ ಒಂದು ಎರಡು ಮೂರು ಸಲದಿಂದ ಚೆನ್ನಾಗಿ ಬರ್ತಿದೆ ತುಪ್ಪ ಅಂತಲೂ ಕೂಡ ಹೇಳ್ತಿದ್ದಾರೆ. ಹಾಗೆ ನಿಮಗೂ ಕೂಡ ಇವತ್ತಿನ ನಾನು ಯಾವ ಥರ ತುಪ್ಪನ ಕಾಯಿಸ್ತೀನಿ ಅಂತೇಳಿ ರೆಸಿಪಿನೂ ಕೂಡ ಹಾಕ್ತಿದ್ದೀನಿ ನೋಡಿ. ನಾನಿಲ್ಲಿ ಮೂರು ಸೇರು ಬೆಣ್ಣೆನ ತಂದಿದ್ದೀನಿ. ಅದರಲ್ಲೂ ಒಂದು ಒಬ್ರತ್ರ ಎರಡು ಸೇರು, ಒಬ್ರತ್ರ ಒಂದು ಸೇರು ತೊಗೊಂಡಿದ್ದೀನಿ. ಇದು ಮೇಲ್ಗಡೆ ಬರ್ತಿರೋದು ಎರಡು ಸೇರಿದೆ. ಇನ್ನೊಂದು ಸೇ ಇನ್ನೊಂದು ತೋರಿಸ್ತೀನಿ ರೀ. ಗಟ್ಟಿಗೆ ಅದು ಯೆಲ್ಲೋ ಕಲರೇ ಇದೆ. ಅದರಲ್ಲಿ ಆ ಥರ ಬೆಣ್ಣೆ ಇದ್ದರೆ ಸ್ವಲ್ಪ ತುಪ್ಪ ಚೆನ್ನಾಗಿ ಬರುತ್ತೆ, ಕಲರು ಕೂಡ. ಬಟ್ ನಮಗೆ ಅವ್ರ ಹತ್ರ ಒಂದೇ ಸೇರು ಸಿಕ್ಕಿದ್ದು, ಹಾಗಾಗಿ ಈಗ ಕೆಳಗಡೆಯಿಂದ ತೆಗಿತಿದ್ದೀನಲ್ಲ, ಇದು ಒಂದು ಸೇರು ಉಂಡೆನೇ ಇದೆ ನೋಡಿ ಅದು. ಆ ಬೆಣ್ಣೆಗೂ ಈ ಬೆಣ್ಣೆಗೂ ಎಷ್ಟು ಡಿಫ್ರೆನ್ಸ್ ಇದೆ. ಅದು ಫುಲ್ಲು ವೈಟ್ಗಿದೆ, ಇದು ಒಂಥರ ಯೆಲ್ಲೋ ಶೇಡಲ್ಲೇ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಎರಡೂ ಕೂಡ ಫ್ರೆಶ್ ಆಗಿರುವಂಥ ಬೆಣ್ಣೆನೇ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ಒಬ್ರ ಹತ್ರ ಎರಡು ಸೇರು ಬೆಣ್ಣೆ ತೊಗೊಂಡಿದ್ದೆ, ಫುಲ್ಲು ಸ್ಮೆಲ್ ಬರ್ತಿತ್ತು. ಇನ್ ಕೇಸ್ ಅದು ಬಾಕ್ಸ್ ನಾವು ತೊಳಿತಾ ಇದ್ರೂ ಕೂಡ ಅಷ್ಟು ಸ್ಮೆಲ್ ಬರ್ತಾಯಿತ್ತು. ನಾವು ಆಮೇಲೆ ಅತ್ತೆ ಬಿಸಿನೀರು ಹಾಕಿ ನೀಟಾಗಿ ಬಾಕ್ಸ್ನ ತೊಳ್ಕೊಂಡೋಗಿ ಆಮೇಲೆ ಬೇರೆಯವ್ರ ಹತ್ರ ಎರಡು ಸೇರನ್ನ ಹಾಕಿಸ್ಕೊಬಂದರು ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಒಂದು ಸೇರು ಬೆಣ್ಣೆಗೆ ನೂರೈವತ್ತು ರೂಪಾಯಿ ಇದೆ. ನಿಮ್ಮ ಸೈಡ್ ಎಷ್ಟಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ, ಯಾವ್ಯಾವ ಸೈಡಲ್ಲಿ ಎಷ್ಟೆಷ್ಟು ಇರುತ್ತೆ ಅಂತೇಳಿ. ಇನ್ ಕೇಸ್ ಎಲ್ಲ ಕಡೆನೂ ನೂರೈವತ್ತು ರೂಪಾಯಿ ಇದೆ ಅಂತ ಅಂದ್ಕೊತೀನಿ ನಾನು. ನಮ್ಮ ಸೈಡೆಲ್ಲ ನೂರೈವತ್ತು ರೂಪಾಯಿ ಇರುವಂಥದ್ದು. ಈಗ ಬೆಣ್ಣೆ ಕಾಯಿಸೋಣ ಬನ್ನಿ. ಈಗ ನಾನು ಸಣ್ಣ ಉರಿಗೆ ಇಟ್ಬಿಟ್ಟು ಇವಾಗ ಅದಕ್ಕೆ ಏನೇನು ಪೌಡರ್ನ ಹಾಕ್ತೀವಿ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಇದು ಸಣ್ಣದಾಗೆ ಉರಿತಾ ಇರ್ ಅಂದರೆ ಕಾಯ್ತಾ ಇರಲಿ ಇವಾಗ, ಸಾರಿ ಕಾಯ್ತಾ ಇರಲಿ ಇದು.
ಇವಾಗ ಒಂದು ಪ್ಯಾನಿಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹುರಿದ ಆದಮೇಲೆ ಒಂದು ನಾಲ್ಕೈದು ಕಾಳು ಮೆಣಸು ಮತ್ತು ಎರಡು ಏಲಕ್ಕಿ, ಒಂದು ಎರಡು ಲವಂಗ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಡ್ರೈ ರೋಸ್ಟ್ ಮಾಡಬೇಕು. ನಾನಿಲ್ಲಿ ಅರ್ಶಿನದ ಪುಡಿನ ಯೂಸ್ ಮಾಡ್ತಾಯಿಲ್ಲ, ಹಾಗೆ ಅರ್ಶಿನದ ಕೊಂಬು ಬರುತ್ತಲ್ಲ ಅದನ್ನು ಕುಟ್ಟಿ ಹಾಕಿದ್ದೀನಿ. ಹಾಕಿದ ತಕ್ಷಣವೇ ನಾನು ಆಫ್ ಮಾಡಿಬಿಟ್ಟು ಬೇರೆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಬೇಗ ಸೀದೋಗ್ಬಿಡುತ್ತೆ ಅಂತೇಳಿ. ಇಷ್ಟನ್ನು ನೀಟಾಗಿ ಪುಡಿ ಮಾಡ್ಕೊಬೇಕು. ನಾನಿಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಎರಡು ನಾಟಿ ಈರುಳ್ಳಿ ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಆದಮೇಲೆ ನಾನಿಲ್ಲಿ ನಾನೇನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೆ ಅಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ ಕಲರ್ ತುಂಬ ಚೆನ್ನಾಗಿದೆ. ಇದೆಲ್ಲ ಆದಮೇಲೆ ಲಾಸ್ಟಿಗೆ ಒಂದು ವೀಳ್ಯದೆಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಕೆಲವು ಕಡೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕಲ್ಲ, ಇದು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಗಮ್ ಅಂತ ಇರುತ್ತೆ ಬೆಳ್ಳುಳ್ಳಿ ಫ್ಲೇವರು ಇರೋದ್ರಿಂದ. ಬೇಗ ಏನು ತುಪ್ಪ ಕೆಡೋದು ಆ ಥರ ಏನೂ ಆಗಲ್ಲ. ನೀವು ಒಂದ್ಸಲ ಈ ಥರ ತುಪ್ಪನ ಕಾಯಿಸಿ ನೋಡಿ. ಫುಲ್ಲು ಕೂಲ್ ಆದಮೇಲೆ ನಾನಿಲ್ಲಿ ಬಾಕ್ಸ್ಗೆ ಹಾ ಹಾಕೊತಾ ಇದ್ದೀನಿ. ಮೂರು ಸೇರು ಬೆಣ್ಣೆಗೆ ನನಗೆ ಇಷ್ಟು ತುಪ್ಪ ಸಿಕ್ಕಿದೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಒಂದೊಂದು ಬೆಣ್ಣೆಗಳಲ್ಲಿ ತುಪ್ಪನೇ ಬರಲ್ಲ, ಎಷ್ಟು ಮೂರು ಸೇರು ನಾಲ್ಕು ಸೇರು ತೆಗೆದ್ರೂ ಒಂದೊಂದು ಸಲ ತುಪ್ಪನೇ ಬರಲ್ಲ ಅಂತ ಹೇಳ್ಬೋದು. ಇದು ತುಪ್ಪ ಇಷ್ಟ ಆಗಿದೆ. ಈಗ ಇದಕ್ಕೆ ಲಾಸ್ಟಿಗೆ ನಾವು ಬಿಸಿಯನ್ನು ಸ್ವಲ್ಪ ಮೆಣಸಿನ ಪುಡಿ ಉಪ್ಪಿನ ಪುಡಿ ಹಾಕ್ಕೊಂಡು ಅದಕ್ಕೆ ಕಲಿಸ್ಕೊಂಡು ತಿನ್ಕೊತೀನಿ. ನನಗೆ ತುಂಬಾ ಇಷ್ಟ. ನೋಡಿ ಈ ಥರ ತುಪ್ಪ ಆಗಿದೆ. ನಮ್ಮ ಮನೇಲಿ ಆಲ್ರೆಡಿ ಒಂದು ಟೂ ಡೇಸ್ ಯೂಸ್ ಮಾಡಾದಮೇಲೆ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿದೆ ಕಲ್ಲರು ಅಷ್ಟೇ. ನಮ್ಮ ಮನೇಲಿ ಸ್ವಲ್ಪ ಕಲ್ಲರ್ ಜಾಸ್ತಿ ಇರಬೇಕು, ಹಾಗಾಗಿ ನಾನು ಸ್ವಲ್ಪ ಅರಿಶಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಅನುಗುಣವಾಗಿ ಬೇಕೋ ಅಷ್ಟು ಅನುಗುಣವಾಗಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೀನು ಇದು ಸೋಮವಾರದ ವಿಡಿಯೋ, ಊರಿಗೆ ಹೋಗೋದಕ್ಕಿಂತ ಮುಂಚಿನ ವಿಡಿಯೋ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಸುಮಾರು ದಿವಸ ಆಗಿತ್ತು, ಹಾಗಾಗಿ ಹೋಗಿ ಬರೋಣ, ಇವತ್ತು ಸೋಮವಾರ ಅಲ್ವಾ, ಜಾಸ್ತಿ ರಶ್ ಇರಲ್ಲ, ಹೋಗಿ ಬರೋಣ, ನೀನೇನೋ ಆಷಾಢನೂ ಹತ್ರ ಬರ್ತಿದೆ ಅಂತೇಳಿ ಹೋಗಿ ಹೋಗ್ ಹೊರಟಿದ್ದೀನಿ. ಹಾಗೆ ರಾಘುನು ಕೂಡ ಕೇಳಿದೆ ಬರ್ತೀರಾ ಅಂತೇಳಿ. ಹ್ಞೂ ಸರಿ, ನಾನು ತುಂಬ ದಿನ ಆಯಿತು ಹೋಗಿ ಹೋಗೋಣ ಅಂತೇಳಿ ಹೇಳಿದ್ರು. ಹಾಗಾಗಿ ಶ್ರಾವಣ್ಯ ರೆಡಿಯಾಗಿ ಅವಳನ್ನ ಸ್ಕೂಲಿಗೆ ಬಿಟ್ಟು ಬರೋಷ್ಟರಲ್ಲಿ ರಾಘು ಕೂಡ ರೆಡಿ ಆಗ್ತಾರೆ ಅಂತೇಳಿ ಅಷ್ಟೊತ್ತಿಗೆ ನಾನು ಎಲ್ಲ ಕೆಲಸ ಮಾಡಿ ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ತಿಂಡಿಗೆ ಅಂತೇಳಿ ಇವತ್ತು ಪುಳಿಯೋಗರೆ ಮೊಸರನ್ನ ಮಾಡಿದೆ. ಯಾಕೋ ಶ್ರಾವಣ್ಯ ಇವತ್ತು ಮೊಸರನ್ನ ಮಾಡಿಕೊಡಿ ಅಮ್ಮ ಅಂತ ಹೇಳಿದ್ಲು, ಹಾಗಾಗಿ ಮೊಸರನ್ನೂ ಕೂಡ ಮಾಡಿದೆ. ಹಾಗೆ ಪುಳಿಯೋಗರೆ ಗೊಜ್ಜಿತ್ತು ಅಂತೇಳಿ ಪುಳಿಯೋಗರೆನೂ ಸ್ವಲ್ಪ ಕಲಸಿಟ್ಟಿದ್ದೀನಿ. ಇವತ್ತಿನ ತಿಂಡಿಗೆ ಪುಳಿಯೋಗರೆ ಮತ್ತು ಮೊಸರನ್ನ. ಶ್ರಾವಣಿಗೆ ಒಂದೊಂದ್ಸಲ ಯಾವಾಗಲೂ ಅವಳು ಕೇಳಿದ್ದೇ ಮಾಡ್ತೀನಿ ಅಂತೇನಿಲ್ಲ, ಅವಳು ಯಾವಾಗಾದರೂ ತುಂಬ ಅಪರೂಪಕ್ಕೆ ಯಾವುದಾದ್ರೂ ಕೇಳ್ತಾಳೆ. ಯಾವಾಗ್ಲೂ ವಾರಕ್ಕೊಂದ್ಸಲ ಹದಿನೈದು ದಿವಸಕ್ಕೆ ಪೂರಿ ಕೇಳ್ತಿರ್ತಾಳೆ. ನಾನು ಬಟ್ ಪೂರಿ ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಈ ಥರ ಮೊಸರನ್ನ ಯಾವುದಾದ್ರೂ ಬೇರೆದು ಯಾವುದಾದ್ರೂ ಕೇಳಿದ್ರೆ ಮಾಡ್ತೀನಿ. ಆಯಿಲಿ ಫುಡ್ಡು ಕೇಳಿದ್ರೆ ನಾನು ಜಾಸ್ತಿ ಮಾಡ್ಕೊಳ್ಳೋದಿಲ್ಲ. ಅದ್ರ ಅಲ್ಲದೆ ಈಗ ಅವಳು ಚಪಾತಿ ಬೆಳಗ್ಗೆ ಹೊತ್ತು ತಿನ್ನೋದಕ್ಕೆ ಒಂಥರ ಅಬ್ಳುಕೆ ಮಾಡ್ತಾಳೆ, ಯಾವಾಗಲೂ ರೈಸ್ ಐಟಮೇ ಮಾಡಬೇಕಲ್ಲ, ಹಾಗಾಗಿ ತಿನ್ನೋದೇ ಇಲ್ಲ ಅಂತಲೇ ಹೇಳ್ಬೋದು. ಬೆಳಗ್ಗೆ ಟೈಮು ಅಮ್ಮ ಅಗಿಯೋಕ್ಕೆ ಆಗಲ್ಲ ಅಮ್ಮ, ಅಬ್ಳುಕೆ ಬರುತ್ತೆ ಅಂತ ಹೇಳ್ತಾಳೆ. ಹಾಗಾಗಿ ನಾನು ಕೂಡ ಶ್ರಾವಣಿಗೆ ಫುಲ್ ರೆಡಿ ಮಾಡಿಬಿಟ್ಟು ಅವಳ ಜೊತೆನೇ ಕೂಡ ತಿಂಡಿನೂ ತಿಂತಾಯಿದ್ದೀನಿ.
ಬೆಟ್ಟದಲ್ಲಿ ತಿಂಡಿ ಸಿಗುತ್ತೆ, ಬೇಗ ಹೋಗ್ತೀವಲ್ವ ಒಂಬತ್ತು ಗಂಟೆಗೆ. ಆದರೆ ನಮ್ಮನೆಯವ್ರಿಗೆ ಯಾವಾಗ ಹೋದ್ರೂ ಸ್ವಲ್ಪ ಕೆಲಸ ಐತೆ, ನನಗೆ ಕೆಲಸ ಐತೆ, ಬೇಗ ಹೋಗಬೇಕು ಅಂತೇಳಿ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಮನೆಯಿಂದನೇ ತಿಂಡಿ ತಿನ್ಕೊಂಡು ಹೋಗ್ತಿದ್ದೀನಿ. ಸ್ವಲ್ಪ ನನಗೆ ಬೇಗನೆ ಹೊಟ್ಟೆ ಹಸಿಯುತ್ತೆ ಬೆಳಗ್ಗೆ ಟೈಮು. ಬಾಯಿ ನಾನು ತೊಳೆದ್ರೆ ಸಾಕು, ತೊಳೆದ್ಬಿಟ್ಟು ಒಂದು ಎರಡು ಅವರ್ಗೆ ಹೊಟ್ಟೆ ಹಸಿತಾ ಇರುತ್ತೆ. ಹಾಗಾಗಿ ನಾನು ಕೂಡ ಬೇಗನೆ ಬ್ರೇಕ್ಫಾಸ್ಟ್ನ ಮಾಡ್ಕೊತೀನಿ ಬೆಳಗ್ಗೆ ಟೈಮು. ನಿನ್ನು ಶ್ರಾವಣಿನ ಬಿಟ್ಟು ನಾನು ರಾಘು ಇಬ್ಬರು ಕೂಡ ಈಗ ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ ನಾನೇನೆ. ಇವಾಗ ಚಾಮುಂಡಿ ಬೆಟ್ಟದಲ್ಲಿ ಹೋದ ಸಲ ನಾನು ಹೋದಾಗ ಎಲ್ಲ ಸುಟ್ಟೋಗಿರೋ ಥರ ಇತ್ತು. ಚಾಮುಂಡಿ ಬೆಟ್ಟಕ್ಕೆ ಬೆಂಕಿ ಬಿದ್ದಿತ್ತಲ್ವ, ಹಾಗಾಗಿ ಈಗ ಚೆನ್ನಾಗಿ ಮಳೆ ಹಾಕ್ತಿರೋದ್ರಿಂದ ಎಲ್ಲ ಹಸ್ರೋಗಿದೆ. ಹಾಗೆ ನೋಡಿ ಅಲ್ಲಿ ತೋರಿಸ್ತಿದ್ದೀನಲ್ಲ, ಅಲ್ಲೇ ಜಾಸ್ತಿ ಹತ್ಕೊಂಡಿದ್ದು ಬೆಂಕಿ. ಅಲ್ಲೆಲ್ಲ ಬರೀ ಕಲ್ ಕಲ್ಲೇ ಕಾಣಿಸ್ತಿತ್ತು. ಇವಾಗ ಸ್ವಲ್ಪ ಎಲ್ಲ ಗ್ರೀನರಿಯಾಗಿ ಕಾಣಿಸ್ತಿದೆ. ರೋಡ್ ತುಂಬಾನು ಅಷ್ಟೇ ಒಂಥರ ಗ್ರೀನ್ ಗ್ರೀನ್ ಆಗಿರುತ್ತೆ. ಈ ಥರ ಇದ್ದಾಗ ನನಗೆ ಬೆಟ್ಟಕ್ಕೆ ಹೋಗ್ಬೇಕು ಅಂದರೆ ತುಂಬಾನೇ ಇಷ್ಟ. ಅದರಲ್ಲೂ ಈ ಸೈಡು ನಾವು ಆರ್ ಎಮ್ ಸಿ ಸೈಡ್ ಹೋಗ್ತೀವಲ್ಲ, ಆವಾಗ ಅಲ್ಲಿ ಫಾಲ್ಸ್ ಥರನೂ ಕೂಡ ಹರಿಯುತ್ತೆ ಬೆಟ್ಟದಲ್ಲಿ. ಅದನ್ನ ನೋಡೋಕ್ಕಂತೂ ನನ್ಗೆ ಇನ್ನೂ ತುಂಬಾನೇ ಖುಷಿ. ಹಾಗೇನೆ ನಾವು ಯಾವಾಗ್ಲೂ ಮೂವತ್ತು ರೂಪಾಯಿ ಟಿಕೆಟ್ಗೆ ಹೋಗ್ತೀವಿ. ನೀವು ಯಾವಾಗಾದರೂ ಹೋಗಿ, ಎಲ್ಲೋ ಅಪರೂಪಕ್ಕೆ ಜನ ಇರಲ್ಲ ಅಷ್ಟೇನೆ. ಧರ್ಮ ದರ್ಶನದಲ್ಲಿ ನೀನು ಯಾವಾಗಲೂ ಇರುತ್ತಾರೆ ಅಂತೇಳಿ ನಾವು ಹಿಂದೆಗಡೆ ದೇವಸ್ಥಾನದ ಬ್ಯಾಕ್ ಸೈಡ್ ಮೂವತ್ತು ರೂಪಾಯಿಂದ ಇರೋದು ಅಲ್ಲಿಗೆ ಹೋಗ್ತಿದ್ದೀವಿ. ನೋಡಿ, ಆಷಾಢ ಶುಕ್ರವಾರಕ್ಕೆ ಆಲ್ರೆಡಿ ಎಲ್ಲ ರೆಡಿ ಮಾಡ್ತಿದ್ದಾರೆ, ಬ್ಯಾರಿಕೇಡ್ ಹಾಕಿ. ಮತ್ತು ಇದು ಮೇಲ್ಗಡೆ ಶೀಟ್ ಎಲ್ಲ ತೆಗೆದ್ಬಿಟ್ಟಿದ್ದಾರೆ, ಹೊಸ್ದಾಗೇನೋ ಹಾಕ್ತಿದ್ದಾರೆ ಅನ್ಸ ಅಂತ ಅನ್ಸುತ್ತೆ. ಈ ಸಲ ಅಂತೂ ಎರಡು ಸಾವಿರ ರೂಪಾಯಿ ಟಿಕೆಟು ಅಂತ ಹೇಳ್ತಿದ್ದಾರೆ. ಅಂದರೆ ಕೆಳಗಡೆಯಿಂದನೇ ಟಿಕೆಟ್ ಕೊಡ್ತಾರಂತೆ, ಅವ್ರನ್ನೇ ಸಪ್ರೇಟ್ ಬಸ್ಸಲ್ಲಿ ಕರ್ಕೊಬಂದು ಎರಡು ಸಾವಿರ ರೂಪಾಯಿ ಟಿಕೆಟು ಅಂತ ಕೂಡ ಹೇಳ್ತಿದ್ದಾರೆ. ನೋಡಬೇಕು. ನಾನು ಮೈಸೂರಿಗೆ ಬಂದಾಗಿಂದನೂ ಯಾವಾಗ್ಲೂ ಯಾವುದಾದ್ರೂ ಒಂದು ವಾರ ಆಷಾಢ ಶುಕ್ರವಾರದಲ್ಲಿ ದರ್ಶನ ಮಾಡ್ತೀನಿ ತಾಯಿದು. ಅದೇನೋ ಗೊತ್ತಿಲ್ಲ ನನಗೆ, ಒಂದೊಂದ್ಸಲ ರಾತ್ರಿ ಮೂರು ಗಂಟೆಗೆ ಎದ್ದೋಗಿ ದರ್ಶನ ಮಾಡಿರೋದು ಇರೋದು ಉಂಟು. ಆದರೆ ಹೋದ ವರ್ಷ ಸ್ವಲ್ಪ ಈಸಿಯಾಗಿ ದರ್ಶನ ಆಯಿತು. ಈ ವರ್ಷವೂ ಹಾಗೆ ಆಗಲಿ ಅಂತ ದೇವ್ರ ಹತ್ರನೂ ಕೂಡ ಕೇಳ್ಕೊಂಡು ಬಂದಿದ್ದೀನಿ, ದರ್ಶನ ಸ್ವಲ್ಪ ಬೇಗ ಆಗಲಿ ಅಂತೇಳಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಸ್ವಲ್ಪ ರಶ್ ಇದ್ರು ಇವತ್ತು, ಸೋಮವಾರ ಆಗಿದ್ರೂ ಟೂರಿಸ್ಟ್ ಬಸ್ಗಳು ಜಾಸ್ತಿ ಇತ್ತು ಅನಿಸುತ್ತೆ. ಟೂರಿಸ್ಟ್ ಬೇರೆ ಕಡೆಯವರೇನೆ ತುಂಬ ಚೆನ್ನಾಗಿ ಜಾಸ್ತಿ ಇದ್ದರು. ಇನ್ನು ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಬಂದೆ. ಸ್ವಲ್ಪ ಮಳೆ ಬರ್ತಿತ್ತು, ಜಿಡಿ ಜಿಡಿ ಅಂತಲೇ ಮಳೆ ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟಿದೆ ಮೈಸೂರಲ್ಲಿ. ಬಟ್ಟೆ ಒಣಗ್ಸೋದೆಲ್ಲ ಸಖತ್ ಹಿಂಸೆ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ದೇವಸ್ಥಾನದಿಂದ ಬಂದಮೇಲೆ ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಹುರುಳಿಕಾಳನ್ನ ಮೊಳಕೆ ಕಟ್ಟಿದೆ, ಬರೀ ಹುರುಳಿಕಾಳನ್ನ ಮೊಳಕೆ ಕಟ್ಟಿದೆ. ಇದರಲ್ಲಿ ಬಸ್ಸಾರು ಮಾಡೋಣ ಅಂತೇಳಿ. ನಾನು ಯಾವ ರೀತಿ ಬಸ್ಸಾರನ್ನ ಮಾಡ್ತೀನಿ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಕೂಡ ಇದೇ ಥರ ಬಸ್ಸಾರನ್ನ ಮಾಡ್ತೀರಾ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ರೆಸಿಪಿನೂ ಕೂಡ ನೀವು ಟ್ರೈ ಮಾಡ್ಬೋದು. ತುಂಬ ಸಿಂಪಲಾಗೆ ಮಾಡ್ತೀನಿ.
ಹಾಗೆ ಗೆಣಸಿತ್ತು, ಸಿಹಿ ಗೆಣಸು, ಅದನ್ನ ಸ್ಟೀಮರಲ್ಲಿ ಬೇಯಿಸ್ಕೊಂಡಿದ್ದೆ. ನಾನು ಒಬ್ಬಳೇ ತಿನ್ನಬೇಕು ಗೆಣಸನ್ನ. ನಮ್ಮ ಮನೇಲಿ ಶ್ರಾವಣ್ಯ ತಿಂದರೆ ಒಂದು ಪೀಸ್ ತಿಂತಾರೆ ಅಷ್ಟೇ, ನೀನು ರಾಗು ಯಾವಾಗಾದರೂ ಅಪರೂಪಕ್ಕೆ ತಿನ್ನುವಂಥದ್ದು. ಈಗ ನಾನು ಹುರುಳಿಕಾಳಿಗೆ ನೀರು ಹಾಕಿ, ನೀರು ಸೊ ಹುರುಳಿಕಾಳು ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಸಪ್ಪೆ ರಸ ಬೇಕಾಗುತ್ತೆ. ನಾವು ಬಸ್ಸಾರಿಗೆ ಬೇರೆ ನೀರು ಹಾಕೋದ್ರಿಂದ ಇದ್ರ ನೀರು ಹಾಕಿದ್ರೇ ಜಾಸ್ತಿ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಟೊಮೊಟೊ ಹಾಕ್ಬಿಟ್ಟು ಒಂದು ಮೂರು ವಿಸಲು ಅಥವಾ ಎರಡು ವಿಸಲ್ನ ಕೂಗಿಸ್ಕೊಂಡ್ರೆ ಸಾಕು. ಅದು ಕೂಗುವಷ್ಟರಲ್ಲಿ ನಾನಿಲ್ಲಿ ಪಲ್ಯ ಮಾಡೋದಕ್ಕೆ ಮತ್ತು ಸಾಂಬಾರಿಗೆ ಎಲ್ಲದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ವಿಸಲ್ ಕೂಗಿದೆ, ನಾನು ಮೂರು ಕೂಗನ್ನ ಕೂಗಿಸ್ಕೊಂಡಿದ್ದೀನಿ, ಚೆನ್ನಾಗಿ ಮೆತ್ತಗಿರುತ್ತೆ ಅಂತೇಳಿ. ಇವಾಗ ಇದನ್ನು ಟೊಮೊಟೊ ಒಂದು ಸಪ್ರೇಟ್ ತೊಗೊತೀನಿ ಜಾರಿಗೆ. ನೀನು ಇದ್ದಿದ್ದನ್ನ ನಾನು ನೀರು ಸಪ್ರೇಟು ಮತ್ತು ಕಾಳು ಸಪ್ರೇಟ್ ಮಾಡ್ಕೊತೀನಿ. ತುಂಬ ಜನ ಇದೇ ಥರ ಮಾಡ್ತಾರೆ, ಕೆಲವರು ಬೇರೆ ರೀತಿಯೂ ಮಾಡ್ತಾರೆ ಬಸ್ಸಾರು. ನಾನು ಯಾವ ರೀತಿ ಮಾಡತ್ತೀನಿ ಅನ್ನೋದು ಮಾತ್ರ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಹುರುಳಿಕಾಳು ಈ ಥರದ್ದು ಪಲ್ಯ, ಬಸ್ಸಾರು, ಮುದ್ದೆ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಚಳಿ ವೆದರ್ಗಂತೂ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಟೈಮು ಮುದ್ದೆ, ಈ ಥರ ಬಿಸಿ ಬಿಸಿ ಬಸ್ಸಾರು, ಕಾಳು ಒಗ್ಗರಣೆ ಹಾಕಿರೋದೆಲ್ಲ. ಈಗ ನಾನು ಸಾಂಬಾರು ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡನ್ನೂ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ನಾನಿಲ್ಲಿ ರುಬ್ಬಕ್ಕೆ ಅಂತೇಳಿ ಆವಾಗಲೇ ಟೊಮೊಟೊ ಬೇಯಿಸಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗಿರೋದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮೆಣಸು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ, ಕ್ವಾಂಟಿಟಿಯಲ್ಲಿ ಸ್ವಲ್ಪ ಜೀರಿಗೆ ಜಾಸ್ತಿ ಇರಲಿ. ಈಗ ನಾನು ಒಂದು ಸೌಟ್ ಆಗುವಷ್ಟು ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನು ಇಲ್ಲಿ ಅಚ್ಕ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಮೆಣಸಿನ್ಕಾಯಿನೇ ಫ್ರೈ ಮಾಡಿ ಎಣ್ಣೆಲಿ ಹಾಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿ ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಮೆಣ್ ಬರೀ ಮೆಣಸಿನ್ಕಾಯಿ ಹಾಕಿ ಮಾಡೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ, ಈ ಥರ ಸಾಂಬಾರು ಪುಡಿನೇ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ನಿಮ್ಮ ಹುಳಿಗೆ ತಕ್ಕಂತೆ ಹುಣಸೆ ಹಣ್ಣು ಹಾಕ್ಕೊಳ್ಳಿ. ಇದು ತುಂಬ ಗಟ್ಟಿಯಾಗ್ಬಿಡುತ್ತೆ ಸಾಂಬಾರು, ಯಾಕಂದರೆ ನಾವು ಕಾಳೆಲ್ಲ ಹಾಕಿ ರುಬ್ಬಿರ್ತೀವಲ್ಲ, ಹಾಗಾಗಿ ಅದು ಸ್ವಲ್ಪ ಕಾಳು ಬಿಸಿ ಇತ್ತು ಅಂತೇಳಿ ಆರೋದಕ್ಕೆ ಇಟ್ಬಿಟ್ಟು ಇಲ್ಲಿ ನಾನು ಪಲ್ಯ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಈಗ ಸಣ್ಣದಾಗೆ ಹೆಚ್ಚಿರೋ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಈರುಳ್ಳಿನೂ ಕೂಡ ತೆಗ್ದಿಡ್ತಾಳೆ ನನ್ನ ಮಗಳು ಸೈಡ್ಗೆ, ಹಾಗಾಗಿ ನಾನು ಸ್ವಲ್ಪ ಸಣ್ಣದಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾವೇನು ಬೇಯಿಸಿಟ್ಕೊಂಡಿದ್ವಿ ಕಾಳನ್ನ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೆ ಲಾಸ್ಟಿಗೆ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪಲ್ಯ ರೆಡಿ ಆಗುತ್ತೆ.
ಅಡುಗೆ ಆಗೋದಕ್ಕೆ ಮುಂಚೆನೇ ನಾನು ಒಂದು ಒಂದು ಸ್ವಲ್ಪ ಬೌಲಲ್ಲಿ ಹಾಕ್ಕೊಂಡು ಇದನ್ನು ತಿಂದಿರ್ತೀನಿ. ನನಗೆ ಅಷ್ಟಿಷ್ಟ ಈ ಥರದ್ದು ಬಸ್ಸಾರಲ್ಲಿ ಸಾಂಬಾರು ಪಲ್ಯ ಮಾಡುವಂಥದ್ದು. ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾನೇ ಚೆನ್ನಾಗಿ ಎಕ್ಸ್ಟ್ರಾ ಮಾಡಿರ್ತೀನಿ ನಾನು ಕಾಳನ್ನ, ಎರಡು ಟೈಮ್ಗೆ ಆಗುವಷ್ಟು ಮಾಡಿರ್ತೀನಿ. ಶ್ರಾವಣಿಗೂ ಅಷ್ಟೇ, ಸ್ಕೂಲಿಂದ ಬಂದ ತಕ್ಷಣ ಇದನ್ನ ನೋಡಿದ್ರೆ ಸಾಕು, ಬೇರೆ ಏನು ತಿನ್ನೋದಿಲ್ಲ, ಅದನ್ನೇ ಬೌಲ್ಗೆ ಹಾಕೊಂಡು ತಿಂತಾಳೆ. ಇವಾಗ ನಾನು ಇದಾರಿತ್ತು, ಇದನ್ನು ಕೂಡ ರುಬ್ಕೊ ಬಂದಿದ್ದೀನಿ. ಇವಾಗ ನಾವೇನು ಕಾಳು ಬೇಯಿಸ್ಕೊಂಡು ಅದೇ ಕುಕ್ಕರ್ಗೆ ಒಗ್ಗರಣೆಗೆ ಹಾಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ ಜಜ್ಜಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಎಲ್ಲ ಆದಮೇಲೆ ನಾವು ಏನು ರುಬ್ಬಿಟ್ಟಿದ್ದೋ ಮಸಾಲೆ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾವು ನೀರು ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ, ಸಪ್ಪೆ ರಸ ಅಂತ ಹೇಳ್ತೀವಲ್ಲ, ಅದನ್ನು ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ನೀರನ್ನ ಗಟ್ಟಿ ಬೇಕಾ ತೆಳ್ಳಗೆ ಬೇಕಾ ನೋಡಿ ಹಾಕೊಂಡ್ರೆ ಸಾಕು. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ಇದು ಕುದೀತಾ ಇರಬೇಕಾದ್ರೇ ನಾನು ಸೈಡಲ್ಲಿ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ. ಸೊ ಆಲ್ರೆಡಿ ಅನ್ನ ಕೂಡ ಮಾಡಿ ಇಟ್ಕೊಂಡೆ. ಇವಾಗ ಯಾರಾದರೂ ಹೊಟ್ಟೆ ಹಸಿ ಅಂತೇಳಿ ಬಂದವ್ರಿಗೆ ಈ ಥರ ಬಿಸಿ ಬಿಸಿಯಾಗಿ, ಅದರಲ್ಲೂ ಈ ಚಳೀಲಿ ಮಾಡ್ತಾಯಿದ್ರಂತೂ ಬಾಯಲ್ಲಿ ನೀರೇ ಬರುತ್ತೆ ಬಸ್ಸಾರು ಮುದ್ದೆ ನೋಡಿದ್ರೆ. ನಿಮಗೂ ಕೂಡ ಹಾಗೆ ಅನಿಸುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ರಾಗಿ ಮುದ್ದೆ, ಮೊಳಕೆ ಕಾಳು ಬಸ್ ಸಾಂಬಾರು ಕೂಡ ಮಾಡಿದ್ದೀನಿ. ಅದ್ರ ಜೊತೆಗೆ ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಮಾವಿನಕಾಯಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ಸಾಂಬಾರಿಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ತಿಂದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಊಟ ನಮ್ಮದು ಹೀಗಿತ್ತು. ಇನ್ನು ಮಳೆ ಅಂತೂ ಜಿಡಿ ಜಿಡಿ ಅಂತ ಬರ್ತಾನೇ ಇತ್ತು. ಇವಾಗಂತೂ ಸ್ವಲ್ಪ ಈ ಥರ ಮಳೆ ಇದ್ದರೆ ನಮಗೆ ಸ್ಕೂಲಿಗೆ ಬಿಡೋದು, ಬಟ್ಟೆ ಒಣಗ್ಸೋದೆಲ್ಲ ಹಿಂಸೆ ಅಂತಲೇ ಹೇಳ್ಬೋದು. ಇನ್ನು ಊರಿಂದ ನಾವು ಹಳಸ್ನೆಣ್ಣು ತಂದಿದ್ದು, ನಮ್ಮ ತಂಗಿಯವ್ರು ಕೊಟ್ಟಿದ್ರು ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಮದುವೆಗೆ ಹೋಗಿ ಬಂದಾಗ. ಆ ಹಳಸ್ನೆಣ್ಣು ಹಣ್ಣಾಗಿತ್ತು, ಅದನ್ನು ಕೂಡ ಇವತ್ತು ಕಟ್ ಮಾಡಿ ತಿಂತಾ ಇದ್ದೀವಿ. ಅಂದರೆ ಇದು ಹಳಸ್ನೆಣ್ಣು ಸ್ವಲ್ಪ ಚೆನ್ನಾಗಿತ್ತು, ದಪ್ಪ ತೊಳೆನೇ ಇತ್ತು, ಬಟ್ ಸ್ವಲ್ಪ ಸ್ವೀಟ್ ಕಡಿಮೆ ಅಂತ ಅಂತಲೇ ಹೇಳ್ಬೋದು. ಬಟ್ ತಿನ್ಬೋದಿತ್ತು, ಚೆನ್ನಾಗಿತ್ತು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.